Hi guys, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ಸಂಡೇ ಇದೆ. ಸೊ ಸಂಡೇ ಇದ್ದ ಕಾರಣಕ್ಕೆ ನಾವು ಬಂದಿದ್ದೀವಿ ಫ್ರೆಂಡ್ಸ್, ನಮ್ಮ ಜಾಂಬೋಟಿ ಹತ್ರ ಚಿಕ್ಕಲೆ ಫಾಲ್ಸ್ ಬಂದಿದ್ದೀವಿ ಫ್ರೆಂಡ್ಸ್. ನೋಡೋಣ ಏನಿದೆ. ಜಸ್ಟ್ ಇವಾಗ ನಾವು ಜಾಂಬೋಟಿಗೆ ಹೋಗಿ ಭೇಟಿಯಾಗೊಂಡ್ರಿ ಫ್ರೆಂಡ್ಸ್. ಅಲ್ಲಿವರೆಗೆ ಸ್ಟೇ ಅಂದಾಗಿರ್ರಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಇನ್ನೋವರೆಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಗೂ ನಮ್ಮ ಹಳೆಯ ಕೂಡಿ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀರಿ ಸರ್? ಬಾಕಿ ಚಿಕ್ಕಲೆ ಫಾಲ್ಸ್ ನೋಡಕ್ ಹೋಗತ್ತೇವ್ರಿ. ಅಲ್ಲಿ ಏನ ಜ ಮಳಿ ಏ, ನೀರಂತೂ ಬರ್ತಾ ಇತ್ತು ಎಲ್ಲೋ ಗೊತ್ತಿಲ್ಲ, ಬಟ್ ಅಲ್ಲಿ ಹೋಗಿ ನೋಡ್ಬೇಕ್ರಿ ಚಿಕ್ಲೇಕ. ಸೊ ನೆಕ್ಸ್ಟ್ ನಾವು ನಿಮ್ಗೆ ಹೋಗಿ ಸಿಗೋಣ್ರಿ ನಮ್ಮ ಜಾಂಬೋಟಿಗೆ. ಓಕೆ, ಇಲ್ಲಿ ನೋಡ್ರಿ ಗೈಸ, ಸೂಪರ್ ಇದೆ ವ್ಯೂಸ್ ಅಂತೂ. ನೋಡ್ರಿ, ಎಲ್ಲಾ ಕಡೆ ಭತ್ತಾನ ಇದೆ. ಸೊ ಮಳೆನೂ ಕೂಡ ಬರ್ತಾ ಇದೆ. ಬನ್ನಿ ಗೈಸ್, ಇವಾಗ ನಾವು ಹೋಗಿ ಸಿಗೋಣ ನಿಮ್ಗೆ ಜಾಂಬೋಟಿಗೆ. ಓಕೆ, ಸ್ಟೇ ಅಂದಾಗಿರ್ರಿ ಫ್ರೆಂಡ್ಸ್. ಇವಾಗ ಮಳಿ ಸ್ಟಾರ್ಟ್ ಆಗಿದ್ದಕ್ಕ ನಮ್ಮ ಸಾಹೇಬ್ರ ಈಗ ರೇನ್ಕೋಟ್ ಹಾಕೊಳತ್ತಾರ, ಜರ್ಕಿನ್ ಹಾಕೊಳತ್ತಾರ. ನೀವೇನ್ ತಿಳ್ಕೊತಿರೋ ಗೊತ್ತಿಲ್ಲ, ರೇನ್ಕೋಟ ಜರ್ಕಿನ ಒಟ್ನಲ್ಲಿ ಹಾಕೊಳ್ತಾ ಇದಾರೆ. ನಾನು ಇವಾಗ ಹಾಕೋಬೇಕ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಸೊ ಈ ಗ್ರೀನ್ ಗ್ರೀನ್ ಇದೆ ನೋಡ್ರಿ ಎಲ್ಲಾ ಕಡೆ. ಇಲ್ಲಿ ನೋಡ್ರಿ ಭತ್ತಾನು ಹಚ್ತಾ ಇದಾರೆ. ಇಲ್ಲಿ ನೋಡ್ರಿ ಗದ್ದೆಯಲ್ಲಿ ಕೆಲಸನೂ ಕೂಡ ಮಾಡ್ತಾ ಇದಾರೆ ಇಂಥ ಮಳೆಯಲ್ಲಿ ನಮ್ಮ ರೈತರು. ಸೊ ಗ್ರೇಟ್ ಅಲ್ರಿ ಫ್ರೆಂಡ್ಸ್. ನೋಡ್ರಿ ಮಳೆಯಾಗ ಎಲ್ಲ ಕೆಲಸ ಮಾಡ್ತಾ ಇದಾರೆ ನಮ್ಮ ರೈತರು. ನೋಡ್ರಿ ಫ್ರೆಂಡ್ಸ್, ನಮ್ಮ ರೈತರು ಸೊ ಬನ್ನಿ ಗೈಸ್. ನೋಡ್ರಿ ಗೈಸ್, ಫೈನಲಿ ನಾವು ಇವಾಗ ನಮ್ಮನೆ ಗೆಟಪ್ ಆತ್ರಿ ನಮ್ದು, ಹಾಕೊಂಡ್ ಕಡೆ ಹೋಗ್ತಾ ಇದೀರಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದ್ರಿ ಮಳೆ. ಹೀಗಾಗಿ ನೋಡ್ರಿ ನಮ್ದು ರೇನ್ಕೋಟ್ ಜರ್ಕಿನ್ ಹಾಕೊಂಡೇವ್ರಿ. ಸೊ ಬನ್ನಿ ಗೈಸ್, ಡೈರೆಕ್ಟ್ಲಿ ನಿಮ್ಗೆ ಜಾಂಬೂಟೆ ಸಿಗೋಣ್ರಿ. ಓಕೆ, ಬನ್ನಿ. ನೋಡ್ರಿ ಗೈಸ್, ನಾವು ಫೈನಲಿ ಬರತ್ತಿದ್ದು. ಬರುವಾಗ ಏನಾತ್ರಿ, ಇಲ್ಲಿ ಮರ ಮಲಪ್ರಭಾ ನದಿ ಒಂದ್ ಐತ್ರಿ. ಮಲಪ್ರಭಾ ನದಿ ನೋಡಾಕ ನಾವು ನಿಂತೇವ್ರಿ. ನೋಡ್ರಿ, ನದಿ ಅಂತೂ ಫುಲ್ ತುಂಬಿ ಹರಿಯಾದೈತ್ರಿ. ಜಬರ್ದಸ್ತ್ ಬರತ್ರಿ ನೀರಂತೂ, ಫುಲ್ ಫೋರ್ಸೇಬಲ್ ನೀರ್ ಬರತ್ರಿ. ಈ ಸೈಡ್ ನೋಡ್ರಿ, ಈ ಕಡೆ. ನೋಡ್ರಿ ಫ್ರೆಂಡ್ಸ್, ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಐತ್ರಿ ಈ ಕಡೆ. ಆ, ಜಬರ್ದಸ್ತ್ ಮಳೆ ಇದೆ ಫುಲ್. ಒಳಗಿನ ಅರಿವಿ ಸದ ಸದ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಸಾಹೇಬ್ರಂತೂ ಫುಲ್ ಥಂಡಿ ಹತ್ತೈತಿ, ಅವರಿಗೂ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಲ್ಲ. ಇವ್ರು ನೋಡ್ರೆ ಮಳಿ ಫುಲ್ ಕಡಕಾಗತ್ತಲ್ರಿ ಮಳಿ. ಆ ಕಡೆ ಹೋಗೋಣ ಅಂತ ಇದಾರೆ, ಒಮ್ಮೆ ಬೇಡ ಮನಿಗೆ ಹೋಗೋಣ್ರಿ ಅನ್ನ ಅನ್ನತಾರ. ಸೊ ಏನೇನ್ ಆಗತ್ತೆ ನೋಡೋಣ್ರಿ ಗೈಸ್, ನೋಡೋಣ. ಬ- ಇಲ್ಲಿ ತನಕ ಬಂದಿದೀವಿ, ಒಂದ್ ಮೂವತ್ತು ಕಿಲೋಮೀಟರ್ ಬಂದಿದೀವಿ. ಅಲ್ಲಿಗೆ ಹೋಗ್ಬೇಕಂತೇಳ್ರಿ. ಮಳೆ ಅಂತೂ ಭಾಳ ಖತರ್ನಾಕ್ ಮಳೆ ಐತ್ರಿ ಫ್ರೆಂಡ್ಸ್. ಹಿಂಗಾಗಿ ಆ, ನೋಡ್ತಿರ್ಬೋದ್ರಿ ಫಾಗ್ ಕೂಡ. ಬರೀ ನೋಡೋಣ, ಟ್ರೈ ಮಾಡೋಣ. ಓಕೆ.
ಗೈಸ್, ನಾವು ಫೈನಲಿ ಜಾಂಬೂಟಿಗೆ ಬಂದಿದ್ದೀವಿ. ಸೊ ಕಂದ ಬಜ್ಜಿ ಏನು ಮಿರ್ಚಿ ಇದೆ. ಸೊ ನಮ್ಮ ಸಾಹೇಬ್ರು ತಿಂತಾ ಇದ್ದಾರೆ. ಇದು ನೋಡ್ರಿ, ಜಾಂಬೂಟಿ ಇದೆ. ಸೊ ಮೇನ್ ನಾವು ಎಂಟ್ರೆನ್ಸ್ ಜಾಂಬೂಟಿಯಾಗ ಅದಾವ್ರಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಅದ ಮಳೆಯಾಗ ನಾವೇನು ಮಾಡತ್ತೀರಿ, ಬಜ್ಜಿ ಹೊಡಿಯತ್ತ ನೋಡ್ರಿ ಸಾಹೇಬ್ರು. ಸೊ ಮಿರ್ಚಿ ಬಜ್ಜಿ ಆ್ಯಂಡ್ ಕಂದ ಬಜ್ಜಿ ಇವರು ತಿನ್ನತ್ತಾರು, ನಾವು ತಿನ್ನತ್ತೇವು, ಒಟ್ಟು ಎಲ್ಲರೂ ತಿನ್ನತ್ತೇವು.
ಕಾಂದಾ ಬಜ್ಜಿ.
ಸೊ ಬನ್ನಿ ಗೈಸ್. ನೋಡ್ರಿ ಗೈಸ್, ಫೈನಲಿ ನಾವು ಚಾ ಕುಡಿಯತ್ತೇವ. ಸೊ ಚಾ ಕುಡಿದು ಮತ್ತೆ ಈಗ ಹೋಗೋಣ ಬರ್ರಿ ಫ್ರೆಂಡ್ಸ್. ಇವಾಗ ಜಸ್ಟ್ ಚಾ ಅದು ಕುಡ್ದು ನೋಡ್ರಿ. ಇದ ಹೋಟೆಲ್ದಾಗ ನಾವು ಇವಾಗ ಬ- ಬಜ್ಜಿ, ಮಿರ್ಚಿ ಬಜ್ಜಿ ಆ್ಯಂಡ್ ಚಾ ಕುಡಿದ್ರಿ. ಟೇಸ್ಟ್ ಅಂತೂ ಸೂಪರ್ ಇತ್ತು. ಬಟ್ ಇವಾಗ ನಾವು ಜಂಬೋಟಿಯಿಂದ ಇವಾಗ ಚಿಕ್ಕಡೆ ಹೋಗ್ತಾ ಇದೀವಿ ನೋಡ್ರಿ ಗೈಸ್. ಸೊ ಬನ್ನಿ. ಸೊ ನೋಡ್ರಿ ಗೈಸ್, ಫೈನಲಿ ನಾವು ಇಲ್ಲಿ ಮಟ್ಟ ಬಂದಿದ್ದು, ಆದರೆ ನಮ್ಗೆ ಆ ಕಡೆ ಹೋಗಕ್ಕೆ ಬಿಡತ್ತಿಲ್ಲ. ಸೊ ನೋಡ್ರಿ, ಈ ಕಡೆ ಜಸ್ಟ್ ಇಲ್ಲಿ ಮಟ್ಟ ಬಂದೆವು, ಬಂದು ಉಪಯೋಗ ಆಗದಂಗೆ ಆಗೈತ್ರಿ. ನಮ್ಮ ಐಶ್ವರ್ಯ ಸಾಹೇಬ್ರು ನೋಡ್ರಿ. ಸೊ ಹಿಂಗೆಲ್ಲ ಆಗೈತಿ, ಹಿಂಗೆಲ್ಲ ಐತಿ ನೋಡ್ರಿ. ಆದ್ರೆ ಏನು ಮಾಡೋದು ಗೊತ್ತಾಗತ್ತಲ್ಲ, ಹಿಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು ಅನ್ನೋದು ಗೊತ್ತಾಗತ್ತಲ್ಲ. ಬಟ್ ನೋಡೋಣ್ರಿ ಗೈಸ್ ಏನೇನಾಗುತ್ತೆ. ಸೊ ನೋಡ್ರಿ ಗೈಸ್, ಫೈನಲಿ ನಾವು ಚಿಕ್ಕಳೆ ಕ್ರಾಸಿಗೆ ಬಂದಿದ್ದೀವಿ. ಸೊ ಅಲ್ಲಿ ಹೋಗ್ಲಿಕ್ಕೆ ನಮ್ಗೆ ಬಿಡತ್ತಿಲ್ಲ. ಸೊ ಏನೋ ಇದೆ ಅಂದರೆ ಫುಲ್ ಮಳೆ ಆಗ್ತಾ ಇದ್ದಿಲ್ಲ. ಮಳೆ ಆಗ್ತಾ ಇದ್ದ ಕಾರಣಕ್ಕೆ ಅಲ್ಲಿ ನಮಗೆ ಹೋಗ್ಲಿಕ್ಕೆ ಬಿಡತ್ತಿಲ್ಲ. ಸೊ ಇಲ್ಲಿ ನೋಡ್ರಿ, ಸೆಕ್ಯೂರಿಟಿನೂ ಇದೆ, ಫುಲ್ ಇವರು ಅದಾರೆ. ಒಂದು ನಿಮಿಷ ಫ್ರೆಂಡ್ಸ್, ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಸೊ ನೋಡ್ರಿ ಗೈಸ್, ಈ ಥರ ಇದೆ. ಚಿಕ್ಕಳೆ ಫಾಲ್ಸ್ಗೆ ಬಂದಿದ್ದೀವಿ, ಬಟ್ ಏನು ಮಾಡೋದು, ನಮಗೆ ಹೋಗ್ಲಿಕ್ಕೆ ಕೊಡತ್ತಿಲ್ಲ. ಆ ಕಡೆ ಪೊಲೀಸ್ ಬಂದೋಬಸ್ತ್ ಇದೆ. ಯಾಕಪ್ಪ ಅಂದ್ರೆ ಈ ಕಡೆ ಪಬ್ಲಿಕ್ ಕೂಡ ಭಾಳ ಬರುತ್ತೆ, ಮಳೆ ಕೂಡ ಭಾಳ ಆಗಿದೆಯಲ್ಲ, ಈ ಸಲುವಾಗಿ ಅಲ್ಲಿ ಹೋಗ್ಲಿಕ್ಕೆ ಬಿಡತ್ತಿಲ್ಲ. ಹಿಂಗಾಗಿ ಮತ್ತೆ ನಾವು ರಿಟರ್ನ್ ಹೋಗ್ಬೇಕಂತೇಳಿ ಮಾಡಿದೇವ್ರಿ ಗೈಸ್. ಸೊ ನೋಡೋಣ್ರಿ ಗೈಸ್ ಏನೇನಾಗುತ್ತೆ. ಫುಲ್ ರಶ್ ಇದೆ ರೀ, ಪಬ್ಲಿಕ್ ಕೂಡ ಭಾಳ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪಬ್ಲಿಕ್ ಕೂಡ ಇಲ್ಲಿ ಚಿಕ್ಕಳೆ ಫಾಲ್ಸ್ ನೋಡ್ಲಿಕ್ಕೆ ಬರ್ತಾ ಇದೆ. ಭಾಳ ಬೆಸ್ಟ್ ಇದ್ರೆ, ಸೂಪರ್ ಇದ್ರೆ ಇಲ್ಲಿ ಫಾಲ್ಸು ನೋಡ್ಲಿಕ್ಕಂತೂ ಸೂಪರ್ ಇದೆ. ಹಿಂಗಾಗಿ ಅಲ್ಲಿ ಹೋಗ್ಲಿಕ್ಕೆ ಬಿಡತ್ತಿಲ್ಲ. ಏನು ಮಾಡೋದು ಗೈಸ್, ಬ್ಯಾಡ್ ಲಕ್. ಬನ್ನಿ, ಏನಾಗುತ್ತೆ ನೋಡೋಣ. ಇಲ್ಲಿ ನೋಡ್ರಿ ಗೈಸ್, ಫೈನಲಿ ನಾವು ಆ ಕಡೆ ಹೋಗ್ಲಿಕ್ಕೆ ಬಿಡ್ಲಿಲ್ರಿ ನಮಗೂ. ಸೊ ಹಿಂಗಾಗಿ ಫ್ರೆಂಡ್ಸ್, ಮತ್ತೆ ಇವಾಗ ರಿಟರ್ನ್ ನಾವು ಖಾನಾಪುರಕ್ಕೆ ಹೋಗತ್ತಾ ಹೋಗ ಹೋಗ್ತಾ ಇದೀವಿ. ಏನ್ ಮಾಡಿದ್ರಿ ಫ್ರೆಂಡ್ಸ್? ಸೊ ಬ್ಯಾಡ್ ಲಕ್. ಬನ್ನಿ, ಸೀದಾ ನಾವು ಹೋಗಿ ಖಾನಾಪುರ ಸಿಗೋಣ್ರಿ ಫ್ರೆಂಡ್ಸ್. ಏನೂ ಆಗ್ಲಿಲ್ರಿ ಕೆಲಸ. ಏನು ಫಸ್ಟ್ ಕ್ಲಾಸ್ ಬ್ಲಾಗ್ ಮಾಡಬೇಕು, ಫೋಟೋ ಶೂಟ್ ಮಾಡ್ಬೇಕು ಅಂತೇಳಿ ಬಂದಿದ್ದು ರೀ ಚಿಕ್ಲೆ ಫಾಲ್ಸ್ಗೆ. ಸೊ ಪಬ್ಲಿಕ್ ಮಾತ್ರ ಫುಲ್ ಇತ್ತು ರೀ. ಹಿಂಗಾಗಿ ಅವರು ಪೊಲೀಸರು ಏನು ಮಾಡ್ತಾಯಿದ್ರು, ಬ್ಯಾಡ್ರಿ ಇಲ್ಲೆಲ್ಲ ರಿಸ್ಕ್ ಇದೆ, ಮಳೆ ಕೂಡ ಭಾಳ ಐತಿ, ಹಿಂಗಾಗಿ ಮಳೆ ನೀರು ಕೂಡ ಭಾಳ ಹೆಚ್ಚಿಗೆ ಬರ್ತಾ ಇದೆ, ಹಿಂಗಾಗಿ ಯಾರನ್ನೂ ಬಿಡತ್ತಿಲ್ಲ ಅಂತೇಳಿ ಅನ್ನಕತ್ರು. ಸೊ ಅವ್ರ ಮಾತನ್ನು ನಾವು ಕೇಳ್ಬೇಕಲ್ರಿ, ಯಾಕಂದ್ರೆ ಅವರು ಮಾಡೋದು ನಮ್ಮ ಚಲೋ ಮಾಡ್ತಾ ಇರ್ತಾರೆ. ಹಿಂಗಾಗಿ ನಾವು ಅವ್ರಿಗೆ ಓಕೆ ಸರ್ ಅಂತ ಹೇಳಿ ಬಂದು ಇವಾಗ ಹೋಗ್ತಾ ಇದೀವಿ ನಮಗೆ ನಮ್ಮ ಖಾನಾಪುರಕ್ಕೆ. ಬನ್ನಿ ಗೈಸ್, ನೋಡ್ರಿ ಮಳೆ ಅಂತೂ ಹೆಂಗೆ ಆಗ್ತಾ ಐತಿ ನೋಡ್ರಿ, ನೋಡ್ರಿ ಮಳೆ. ಗೈಸ್, ಫೈನಲಿ ನಾವು ಜಸ್ಟ್ ಇವಾಗ ಬಂದು ನೋಡ್ರಿ ಮನಿಗೆ. ಸೊ ಮನಿಗೆ ಬಂದ ಕೂಡಲೇ ಮಳೆ ಅಂತೂ ಸಿಕ್ಕಾಪಟ್ಟಿತ್ತು. ಆದ ಕಾರಣಕ್ಕೆ ಅಲ್ಲಿ ಏನು ಬ್ಲಾಗ್ ಮಾಡ್ಲಿಕ್ಕೆ ಆಗಲ್ರಿ ಗೈಸ್. ಸೊ ಇವಾಗ ಜಸ್ಟ್ ಮನಿಗೆ ಬಂದೆ ನೋಡ್ರಿ ಗೈಸ್. ಈ ಕಡೆ ನೋಡ್ರಿ ನಮ್ಮ ಅಮ್ಮಸೆ ಜನ ನಮ್ಮ ಅಮ್ಮ ಜನ ಬಿಟ್ಟು ಹೋಗಿದ್ದಕ್ಕೆ ಇವ್ ಶಿಟ್ ಮಾಡ್ಕೊಂಡ ಇವಾಗ ರಿಲ್ಯಾಕ್ಸ್ ಆಗಿ ಆಡ್ತಾ ಇದ್ದಾನೆ. ಸೊ ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ರಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗೋಣ್ರಿ ಫ್ರೆಂಡ್ಸ್. ಅಲ್ಲಿವರೆಗೂ tata, bye bye, take care, love you, bye bye.